Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದ್ರೆ ಮುಂದೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ನೀವು ಆವಾಗಲೇ ಎಲ್ಲ ವೀಡಿಯೋಸ್ನ ನೋಡ್ಬೋದು, ಓಕೆನಾ? ಇವತ್ತು ನಾನು ನಿಮ್ಮ ಒಟ್ಟಿಗೆ ಏನಕ್ಕೆ ಬಂದಿದ್ದೀನಿ ಅಂದರೆ ತಮ್ಮಲೆ ನೋಡಿದ ತಕ್ಷಣ ಗೊತ್ತಾಗ್ಬೋದು. ತಮ್ಮ ಅಂದರೆ ಬಿ ಶಿವಪ್ರಸಾದ್ ಆಚಾರ್ಯ ಅವರು ಇವತ್ತು ಕಾಮಿಡಿ ಕಿಲಾಡಿ ಪ್ರೀಮಿಯರ್ ಲೀಗಿಗೆ ಸೆಲೆಕ್ಟ್ ಆಗಿದ್ದೇನೆ. ಅದು ತುಂಬಾನೇ ಹೆಮ್ಮೆ ಪಡುವಂಥ ವಿಷಯ, ಖುಷಿ ಪಡುವಂತಹ ವಿಷಯ. ಸೊ ಅವನ ಜರ್ನಿ ತುಂಬ ಚೆನ್ನಾಗಿರಲಿ ಅಂತ ಆಶಿಸ್ತೀನಿ. ಆ್ಯಂಡ್ ಜೊತೆಗೆ ಅವನ ಎಲ್ಲ ಡ್ರೀಮ್ಸ್ ಕಮ್ ಟ್ರೂ ಆಗಲಿ ಅಂತಲೂ ನಾನು ಆ ದೇವರಲ್ಲಿ, ಆ ರಾಯರಲ್ಲಿ ನಾನು ಕೇಳ್ಕೊತೀನಿ. ಆ್ಯಂಡ್
ನನ್ನ ತಮ್ಮನಿಗೆ ಜೀ ಕನ್ನಡ ವಾಹಿನಿಯವರು ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಕ್ಕೆ ಜೀ ಕನ್ನಡ ವಾಹಿನಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. Thank you Zee.
ನಮ್ಮ ಹೊಸಪೇಟೆ ಹುಡುಗ ಇವತ್ತು ಒಂದು ಜೀ ಕನ್ನಡ ಅನ್ನೋ ವಾಹಿನಿಯಲ್ಲಿ ಹೋಗಿ ಆಡಿಷನ್ ಕೊಟ್ಟು ಎಲ್ಲ ರೌಂಡಲ್ಲೂ ಸೆಲೆಕ್ಟ್ ಆಗಿ ಇವತ್ತು ಸ್ಕ್ರೀನ್ ಮೇಲೆ ಬರ್ತಾ ಇದ್ದಾನೆ. ಸೊ ನನಗೆ ತುಂಬಾನೇ ಖುಷಿ ಆಗ್ತದೆ, ಅಪ್ಪ ಅಮ್ಮಂಗೂ ತುಂಬ ಖುಷಿ ಆಗ್ತದೆ. ಆ್ಯಂಡ್ ನನ್ನ ಫ್ರೆಂಡ್ಸು, ನನ್ನ ಫ್ಯಾಮಿಲಿ ಅವ್ರಿಗೆಲ್ಲರಿಗೂ ನಾನು ವಿಷಯ ತಿಳಿಸಿದ್ದೀನಿ. ಎಲ್ಲರೂ ತುಂಬಾನೇ ಖುಷಿ ಪಟ್ಟರು, ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ, ತುಂಬಾನೇ ಖುಷಿ ಆಗ್ತಾ ಇದೆ. ಎಲ್ಲರೂ ಹೀಗೆ ನಮ್ಮ ತಮ್ಮಂಗೆ ಹರಸಿ ಹಾರೈಸಿ ಆಶೀರ್ವಾದ ಮಾಡಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. It is not a easy job, ಆಯ್ತಾ? ಅವನು ಅವನ ಹಾರ್ಡ್ ವರ್ಕಿಂದ ಇಲ್ಲಿವರೆಗೂ ಬಂದಿದ್ದಾನೆ. ಸೊ ನಾವು ಹೇಳ್ತಾ ಇದ್ವಿ ಅವನಿಗೆ, ಏನು ಪಿಕ್ಚರ್ ಎಲ್ಲ ನಂಬ್ಕೊಂಡು ಇದೆಲ್ಲ ಹೋಗೋದೆಲ್ಲ ಬೇಡ, ಅದು ಎಲ್ಲದಕ್ಕೂ ಲಕ್ ಬೇಕು, ಸುಮ್ಮನೆ ಏನಕ್ಕೆ ಬೇಡ, ಸುಮ್ಮನೆ ನೀನು ಟೈಮ್ ವೇಸ್ಟ್ ಮಾಡ್ಕೋತಾ ಇದೀಯಾ, ಏಜ್ ಬಾರ್ ಆದರೆ ಆಮೇಲೆ ಕೆಲಸನೂ ಸಿಗಲ್ಲ ಕಣೋ, ಎಕ್ಸ್ಪೀರಿಯನ್ಸ್ ಕೇಳ್ತಾರೆ, ಬೇಡ, ನೀವು ಇಲ್ಲೇ ಎಲ್ಲಾದರೂ ಹಾಸ್ಪಿಟಲ್ಲೇ ಒಂದು ಬೇಕಾದ ಸುಮಾರಷ್ಟು ಕಂಪ್ನಿಗಳಿವೆ, ಬಂದು ಸೇರ್ಕೊಂಡ್ಬಿಡು ಅಂತೆಲ್ಲ ಅಪ್ಪ ಅಮ್ಮ ನಾನು ಹೇಳಿದ್ದು ಉಂಟು. ಬಟ್ ಇಲ್ಲ, ನಾನು ಏನೇ ಆದ್ರೂ ನಾನು ಏನೇ ಮಾಡೇ ಮಾಡ್ತೀನಿ. Without hard work you can't achieve anything. Without hard work you can't reach your goals. So first hard work is important. ದೇವರು ಕೃಷ್ಣನೇ ಹೇಳಿದ್ದಾನೆ, ಫಲ ಫಲ ನನಗೆ ಬಿಡಿ, ನಿಮ್ಮ ಕರ್ತವ್ಯನ, ನಿಮ್ಮ ಒಂದು ಎಫರ್ಟನ್ನ, ನಿಮ್ಮ ಒಂದು ಹಾರ್ಡ್ ವರ್ಕನ್ನು ನೀವು ಮಾಡಿದ್ರೆ ದೇವರು ಖಂಡಿತವಾಗ್ಲೂ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ವಾಟ್ಸಪ್ಪಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಎಲ್ಲ ಕಡೆ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಅವನಿಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಸೊ ತುಂಬ ಖುಷಿ ಆಗ್ತಾ ಇದನ್ನೆಲ್ಲ ನೋಡಿ. ನನ್ನ ಫ್ರೆಂಡ್ಸ್ ತುಂಬಾ ಖುಷಿಪಟ್ಟರು ಆ್ಯಂಡ್ ನನ್ನ ಫ್ಯಾಮ್ಲಿ, ರಿಲೇಟಿವ್ಸ್ ಎಲ್ಲರೂ ತುಂಬಾ ಖುಷಿಪಟ್ಟರು. ಆ್ಯಂಡ್ ಈ ವಿಡಿಯೋನ ಆದಷ್ಟು ಹೆಚ್ಚು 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 ಜನಕ್ಕೆಲ್ಲ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನನ್ನ ತಮ್ಮನಿಗೆ ಒಳ್ಳೆ ವಿಶಸ್ಸನ್ನ ಹೇಳಿದ್ದೀರಾ, ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದೀರಾ, ಅವ್ರಿಗೆಲ್ಲ ತುಂಬಾನೇ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
ತುಂಬಾ ಖುಷಿ ಆಗ್ತದೆ. ಏನು ಹೇಳಬೇಕು ಈ ವಿಡಿಯೋದಲ್ಲಿ ಅಂತಾನೆ ಅರ್ಥ ಆಗ್ತಾ ಇಲ್ಲ ನನಗೆ. First of all, thank you, thank you, thank you so much. ಇದೇ ಪ್ರೀತಿ, ಇದೇ ಸಪೋರ್ಟು ಸದಾ ಹೀಗೆ ಇರಲಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. Thank you, thank you, thank you, thank you so much. Huge thanks. ನಮ್ಮ ಮನೆಯಲ್ಲಿ ರಿಯಾಕ್ಷನ್ಸ್ ಹೇಗಿರುತ್ತೆ, ಅಪ್ಪ ಅಮ್ಮನ ರಿಯಾಕ್ಷನ್ ಹೇಗಿರುತ್ತೆ, ನನ್ನ ಮಕ್ಳ ರಿಯಾಕ್ಷನ್ ಹೇಗಿರುತ್ತೆ, ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ರಿಯಾಕ್ಷನ್ ಎಲ್ಲ ಹೇಗಿರುತ್ತೆ ಅನ್ನೋದನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಾಕ್ತೀನಿ. ಹರಸಿ ಹಾರೈಸಿ ಆಶೀರ್ವಾದಿಸಿ ಅಂತ ಹೇಳ್ತಾ ಈ ವಿಡಿಯೋದನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Until then, take care, bye.